ಎಲ್ರಿಗೂ ನಮಸ್ಕಾರ. ನಾವು ಕರ್ಮಯೋಗದ 13ನೇ ಶ್ಲೋಕದ ಪರಿಚಯವನ್ನು ಈಗ ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಯಜ್ಞಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ತೇ ತ್ವಘಂ ಪಾಪ ಯೇ ಪಂಚಂತ್ಯಾತ್ಮಕಾರಣಾತ್. ಇಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂದರೆ, ಯಜ್ಞಶಿಷ್ಟಾಶಿನಃ, ಆ ಯಜ್ಞದ ಕೊನೆಯಲ್ಲಿ ಬರುವ ಏನು ಫಲ ಇದೆ, ಆಹಾರ ಇದೆ, ಅದನ್ನು ತಿಂದವರು ಮುಚ್ಚಂತೆ ಬಿಡುಗಡೆ ಹೊಂದ್ತಾರೆ. ಯಾವುದರಿಂದ? ಸರ್ವಕಿಲ್ಬಿಷೈಹಿ. ಆ ನ್ಯಾಯವಾಗಿ ಯಜ್ಞವನ್ನು ಮಾಡಿ, ಯಜ್ಞ ಅಂದರೆ ಕೆಲಸವನ್ನು ಮಾಡಿ, ಆ ಕೆಲಸದ ಕೊನೆಯಲ್ಲಿ ಏನು ಫಲ ಬರುತ್ತೋ ಅದನ್ನು ತಗೊಂಡವರು, ಹಾಂ ಇದು ನನ್ನದು ಅಂತ ತಗೊಂಡವರು ಸರ್ವಕಿಲ್ಬಿಷೈಹಿ ಮುಚ್ಚಂತೆ, ಯಾವುದೇ ಪಾಪಗಳಿಂದ ಅಂದರೆ ಆ ಕೆಟ್ಟ ವಿಚಾರಗಳಿಂದ ಅವರು ಬಿಡುಗಡೆ ಹೊಂದುತ್ತಾರೆ. ಆದರೆ ಯಾರು ನನಗೆ ಈ ಫಲ ಬೇಕು ಅನ್ನುವ ಯೋಚನೆಯಿಂದ ಕೆಲಸದಲ್ಲಿ ತೊಡಗಿಸ್ಕೊಳ್ತಾರೋ ಅವರು ಆ ಯೋಚನೆಯೇ ತಪ್ಪು, ಆ ಯೋಚನೆಯೇ ಪಾಪ. ಹಾಗಾಗಿ ಅದನ್ನು ತಿಂದಾಗ ಏನಾಗತ್ತೆ, ಅದು ಪಾಪ ಫಲವನ್ನೇ ಅವರು ತಿಂದ ಹಾಗಾಗತ್ತೆ. ಪಾಪ ಫಲವನ್ನು ತಿಂದಾಗ ಅವರು ಈ ಮುಚ್ಚಂತೆ ಏನಾಗೋದಿಲ್ಲ, ಬಿಡುಗಡೆ ಹೊಂದದೇ ಇಲ್ಲ, ಮತ್ತೆ ಅದೇ ಪಾಪದಲ್ಲೇ ಅವರು ತೊಳಲಾಡ್ತಾ ಇರ್ತಾರೆ. ಆ ಪಾಪದಿಂದ ಬಿಡುಗಡೆಯನ್ನು ಹೊಂದೋದಿಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇಲ್ಲಿ ನೋಡಿ, ಇದನ್ನೇ ಬೇರೆ ಬೇರೆ ರೀತಿಯ ಗಾದೆ ಮಾತುಗಳಲ್ಲಿ ಕೂಡ ಹೇಳಿದೆ. ಬಿತ್ತಿದ್ದೇ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅಥವಾ ಬಡವ ಸಂತೆಯಲ್ಲಿ ಕೂಡ ಚಿಂತೆ ಇಲ್ಲದಿದ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತಾರೆ. ಸಿರಿವಂತ ದೊಡ್ಡ ಮಹಲಿನಲ್ಲಿ ರಾತ್ರಿ ನಿದ್ದೆ ಇಲ್ಲದೆ ಗೋಳಾಡ್ತಾನೆ, ಆದರೆ ಬಡವ ಏನೂ ತೊಂದರೆ ಇಲ್ಲದೆ ನಿದ್ದೆ ಮಾಡ್ತಾನೆ. ಯಾಕಂದರೆ ಸಿರಿವಂತ ಆಗಲಿಕ್ಕೆ ಯಾವಾಗಲೂ ನ್ಯಾಯ ಮಾರ್ಗದಲ್ಲೇ ಹೋಗಬೇಕು ಅಂತಿಲ್ಲ, ಅಧರ್ಮದ ಮಾರ್ಗದಲ್ಲಿ ಹೋಗಿ ಇನ್ನು ಯಾರಿಗೋ, ಅಂದರೆ ನನಗೆ ಇಷ್ಟೇನೋ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಇನ್ಯಾರಿಗೋ ಮೋಸ ಮಾಡಿರೋ ಸಾಧ್ಯತೆ ಇದೆ. ಆ ದುಡ್ಡು ಬರುತ್ತೆ ಅನ್ನೋದು ಫಲ, ಅದನ್ನು ಯೋಚನೆ ಮಾಡಿಕೊಂಡು ನಾನು ಏನೋ ಕೆಲಸ ಮಾಡಿರ್ತೀನಲ್ಲ, ಹಾಗಾಗಿ ಅದು ಪಾಪ ಕರ್ಮ, ಅದು ಪಾಪ ಫಲ. ಆ ಪಾಪ ಕರ್ಮದಿಂದ ಕೊನೆಗೆ ಬರೋದು ಪಾಪ ಫಲ. ಅದನ್ನು ನಾನು ತಿಂದ್ಕೊಂಡಿರೋದ್ರಿಂದ ನನಗೇನು ಒಳ್ಳೆಯದಾಗೋಲ್ಲ, ನನಗೇನು ನಿದ್ದೆನೇ ಬರ್ತಿಲ್ಲ. ಆದರೆ ಯಾರು ಒಬ್ಬ ರೈತ ಅಂತ ಇಟ್ಕೊಳ್ಳೋಣ. ರೈತ ತನ್ನ ಕೆಲಸ ತಾನು ಬೆಳೀತಾನೆ, ಮಧ್ಯೆ ಒಂದಷ್ಟು ಮಳೆಯಿಂದ ಹಾನಿಯಾಗ್ಬೋದು, ಇನ್ನೊಂದಷ್ಟು ಪ್ರಾಣಿಗಳಿಂದ ಹಾನಿಯಾಗ್ಬೋದು. ಆದರೂ ಕೊನೆಯಲ್ಲಿ ಏನು ಉಳಿಯುತ್ತೋ, ನಾನು ಬೆಳೆದಿದ್ದೀನಿ, ನಾನು ಊಟ ಮಾಡ್ತೀನಿ ಅಂತ ಖುಷಿಯಿಂದ ಊಟ ಮಾಡ್ತಾನಲ್ಲ, ಆತ ಕರ್ಮವನ್ನು ಮಾಡಿ, ಆ ಕರ್ಮವನ್ನು ನಿಷ್ಕಾಮವಾಗಿ ಮಾಡಿ ಆ ಫಲವನ್ನು ಆತ ಊಟ ಮಾಡ್ತಾನೆ. ಹಾಗಾಗಿ ಆತನಿಗೆ ಒಳ್ಳೆಯದೇ ಸಿಕ್ಕತ್ತೆ, ಈ ಪಾಪ ಫಲ ಅನ್ನೋದೆಲ್ಲ ಅಂಟೋದಿಲ್ಲ ಅನ್ನೋದು ಇದರ ಅರ್ಥ. ಎಲ್ರಿಗೂ ನಮಸ್ಕಾರ.